ಎಷ್ಟನೇತ್ತು?
ಒಂದತ್ರಿ.
ಹಾಂ, ಹೆಸರೇನು ನಿಂದು?
ಮನು.
ಮನು. ಹ್ಞೂ, ನಮ್ಮ ಹುಡುಗರು ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ಯಾರ ಎಲ್ಲಾರದ. ಒಬ್ಬನ ಆರಾಮಿಲ್ಲ ಅಂತ ಮಕ್ಕೊಂಡ ಅಲ್ಲಿದ. ಜ್ವರ ಬಂದದ್ ಮಕ್ಕೊಂಡನೊಬ್ಬ.
ಹ್ಞೂ ರೀ.
ಹಾಂ, ನೀ ಯಾಕೆ ಹೊರಗೆ ಬಂದು ಕ್ಲಾಸ್ ಬಿಟ್ಟು?
ನಾನು ನಾವು ಹುಚ್ಚುವಲ್ಲಿಗೆ ಬಂದಿದ್ದೆ.
ಎಷ್ಟು ಸಲ ಹುಚ್ಚು ಹೋಯ್ತಿ? ಒಂದಕ್ಕೆ ಬಿಟ್ಟಾಗ ಅಷ್ಟೇ ಹೋಗಬೇಕು. ಹಾಂ, ಮತ್ತೆ ಇಲ್ಲಿ ಯಾಕೆ ಹನಿಕ್ ನೋಡಕ್ಕೆ ಬಂದೆಪ್ಪ ನಮ್ಮ ಕ್ಲಾಸ್ನ್ಯಾಗ? ಟೀಚರ್ ಏನು ಮಾಡತ್ತಾರ ಅಂತ ಬಂದ್ಯಾ? ಪೆನ್ ತೊಡಕ್ಕೆ ಬಂದ್ಯಾ? ಯಾರು? ನಮ್ಮ ಹುಡುಗರು. ನಮ್ಮ ಹುಡುಗರು ಪೆನ್ ತೊಗೊಳಕ್ಕೆ ಬಂದ್ಯಾ? ನಮ್ಮ ಹುಡುಗರು ಪೆನ್ ತೊಗೊಳಕ್ಕೆ ಬಂದಿ ನೀನು? ಹಾಂ, ತೆದಕ್ಕೆ ಬಂದಿದ್ದಿ? ಹೋಗು, ಒಂದಕ್ಕೆ ಹೋಗಿ ಬಂದಿಲ್ಲ, ಹೋಗು ಹೋಗು ಹೋಗು. ಏನದು ತೊಂಬ ನೋಡು, ಏನದು? ಅದನ್ನೇ ಇಟ್ಕೊಂಡು
ಆಟ ಆಡಬೇಕು ಅಷ್ಟು.
ಇವ ಆಯ್ತಾ, ಹೋಗು. ಈಗ ಮತ್ತೆ ಟೀಚರ್ ಕಡೆ ಕ್ಲಾಸ್ ತೊಗೊಂಡೋಗು, ನಡಿ, ಹೋಗು ಹೋಗು.
ಈಗ ನಮ್ಮ ಶಾಲೆ ವಾತಾವರಣ ನಿನಗೆ, ನೀ ಇಲ್ಲಿದ್ದಲ್ಲ ಮೊದ್ಲು ಬಾಯ್ಲಿ, ಮೊದ್ಲು ನೀನು ಯಾವ ಶಾಲೆಗಿದ್ದಿ?
ಕೊಪ್ಪಳ.
ಕೊಪ್ಪಳದಾಗಿದ್ದಿಲ್ಲ. ನಿನಗೆ ನಮ್ಮ ಶಾಲೆ ವಾತಾವರಣದೊಳಗೆ ಏನು ಚಲೋ ಅನ್ಸೈತಿ, ಅಲ್ಲಿದು ಏನು ಚಲೋ ಅನ್ಸೈತಿ ನಿನಗೆ? ನನಗೇನು ಹೆದರ್ಬೇಡ, ನೀನು ಕರೆಕ್ಟ್ ಹೇಳ.
ಅಲ್ಲಿ ಮಳೆ ಭಾಳ ಐತ್ರಿ, ಆಟಕ್ಕೆ ಒಟ್ಟ ಬಿಡ್ತಿದ್ದಿಲ್ರಿ.
ಒಟ್ಟ ಬಿಡ್ತಿದ್ದಿಲ್ಲ. ಹಾಂ, ಆಟಕ್ಕೆ ನಿಮ್ಗೆ ಆಟ ಅಂದ್ರೆ ಖುಷಿ. ಈಗ ಇಲ್ಲಿ ಅಲ್ಲ, ಆಟದ ಆತ್ ಬಿಡು, ಈಗ ಪಾಠದ ಹೇಳ್ತೀನಿ ನಾನು. ಪಾಠದ ನಿನ್ಗೆ ಅಲ್ಲಿಕ್ಕಿಂತ ಇಲ್ಲಿ ಏನ್ರಿ ಒಳ್ಳೇದಾಗೈತೋ ಏನು ಕೆಟ್ಟದ್ದಾಗೈತೋ ನಮ್ಮ ಶಾಲಿಗೆ ಬಂದ್ಮೇಲೆ?
ಒಳ್ಳೇದೈತಿ.
ಒಳ್ಳೇದಾಗೈತಾ? ಕಲಿಯು ಮನಸ್ಸಾಗತ್ತಾ?
ಹ್ಞೂ ರೀ.
ಮುಖದ ಮೇಲೆ ಅದಕ್ಕೆ ಕಳ ಬಂದೈತಿ ನೋಡು ನಿನಗೆ. ಹಾಂ ಹಾಂ. ನಮ್ಮ ಗೆಳೆಯರು ಹೆಂಗದಾರ ನಿಮ್ಮ ಗೆಳೆಯರು?
ಚಲೋ ಅದ ರೀ.
ಚಲೋ ಅದಾರ. ಒಟ್ಟ ನಿನಗೆ ಇಲ್ಲಿ ಹಿಡಿಸೈತಾ ಕೊಪ್ಪಳದಾಗಿಂತ್ರು?
ಹ್ಞೂ ರೀ.
ಏನು ಹೋಗುವಂಗಾಗೈತೋ?
ಇಲ್ರಿ.
ಹೋಗಂಗಿಲ್ಲ. ನಡಿ, ವೆರಿ ಗುಡ್, ನಡಿ. ಸೂಪರ್.
ನೋಡ್ರಿ ಟೀಚರ್.
ಕಟ್ಕೊಂಬಂದ್ರ್ಯಾ?
ಹ್ಞೂ ರೀ.
ಓ, ಪೂಜೆ ಮಾಡಿ ಯಾರ್ಯಾರು ಕಟ್ಟ್ಯಾರ ನಡ್ರಿ.
ನಮ್ಮ ಅಕ್ಕ
ಅಕ್ಕ ರೊಕ್ಕ ಎಷ್ಟು ಕಟ್ಟಿ ಹೊಳ್ಳಿ?
ನಾನ್ರಿ 100 ರೂಪಾಯಿ ಕೊಟ್ಟೇನ್ರಿ, 100 ರೀ.
ಎಲ್ಲಿ ಎಲ್ಲಿ ತೆಗೆದು ಕೊಟ್ಟಿ ಅಪ್ಪನು?
ಇಲ್ರಿ, ನಮ್ಮ ಪಣ್ಣ ನೋಡ್ರಿ.
ನೀನು ನೀ ಎಲ್ಲಿಂದ ಕೊಟ್ಟಿ ರೊಕ್ಕ?
ನಾ 50 ರೂಪಾಯಿ ಕೊಟ್ಟೇನ್ರಿ.
ನಿನ್ ಫಂಡ್ನಾಗಿನು ನೀನ ನೀನ್ಲ ಎಲ್ಲಿ ಕೊಟ್ಟಿ ನೀನ್ಲ?
ಏ ಮಳಸ. ನಾ 50 ರೂಪಾಯಿ ಕೊಟ್ಟೇನ್ರಿ. ನಮ್ಮ ಪಣ್ಣ ನೋಡ್ರಿ. ನಾವು ನಾವ್ರಿ ಅಪ್ಪ.
ನೀನು ನೀನ ಇದೇನು ಆದಂಗ ಆತ.
ನಮ್ಮ ನನ್ನ ಪಣ್ಣ ನಮ್ಮ ಅಪ್ಪಾಜಿ ಕೊಟ್ಟು ಕೂಡ್ಸಿಟ್ಟಿದ್ದೀನ್ರಿ.
ಈ ಒಂದು ಇವಂದು ಬರೋಬರಿ, ಇವಂದು ಬರೋಬರಿ, ಸಿರ್ಸಲ್ಲಿಂದ ಬರೋಬರಿ.
ಟೀಚರ್, ಸೀಸಲ್ ಕೊಟ್ಟ ಹೋಗುದನ್ರಿ.
ಹಾಂ, ಅದನ್ನ ಕೊಡು. ಹಾಂ, ನೀನು ಫಂಡ
ಅವನು ಕೊಟ್ಟಲ್ರಿ, ಇಬ್ರು ಕೊಟ್ಟಲ್ರಿ. ನಿನ್ನೆ ನಮ್ಮ ಅಮ್ಮಾರು ನಿನ್ನೆ ನಮ್ಮ ಅಮ್ಮಾರು ತುಡು ಮಾಡಿದ್ದಿ.
ಹೆಂಗ ಹೆಂಗೆ ಕೊಟ್ಟಾಳೆ? ಹೆಂಗೆ ಕೊಟ್ಟಾಳೆ? ಪೇಪರ್ ಬರಿ ಬರಿ ಮೊದ್ಲ. ಹೇ, ಗೊಟ್ಟಾಳೆ ಹೆಂಗಲ್ಲ?
ಒಂದ್ ರೂಪಾಯಿ ಐತಲ್ರಿ.
ಹಾಂ ಹಾಂ ಹಾಂ.
ಹೆಸರು ಇಡಕ್ ಬಂದಿದ್ರಿ, 100 ರೂಪಾಯಿ ಕೊಟ್ಟಿದ್ರಿ, ಅದನ್ನ ನಮ್ಮ ಅಕ್ಕ ಕೊಟ್ಟಿನ್ರಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಅವ್ರದ್ದು ನೋಡು, ಅವ್ರದ್ದು ನೋಡು. ಏನಾತ ಅವ್ರದ್ದು? ಏ ಏಯ್, ನಡಿತೀರಿಲ್ಲ?
ಕಬಡ್ಡಿ. ಟೀಚರ್, ಅದನ್ನ ಕೊಟ್ಟಿರಿ, ಇವ್ರು ಕೊಟ್ಟ ಕೊಟ್ಟ ಅಯ್ಯೋ, ನೀ ಕೊಟ್ಟಿಲ್ಲ.
ಹಾಂ, ಬರ್ರಿ ಒಳಗೆ ನಡ್ರಿ, ನಡ್ರಿ ನಡ್ರಿ, ಬರ್ರಿ ಬರ್ರಿ ಬರ್ರಿ, ಪೇಪರ್ ಬರಿ ಬರ್ರಿ. Good morning. ಹಾಂ, ಬರ್ರಿ, ಪೇಪರ್ ಬರಿ ಬರ್ರಿ. ಇವತ್ತು ಗಣಿತ, ಇದು ಇಂಗ್ಲೀಷ್ ಬರೀರಿ. ಗಣಿತ ಸಮಾಜ ಬರೀತೀರಿ? ಎಷ್ಟು ಗಂಟೆಗೆ ಎದ್ದು ಪೂಜೆ ಮಾಡ್ಕೊಂಡು ಬಂದ್ರಪ್ಪ? ಎಷ್ಟು ಗಂಟೆಗೆ ಎದ್ದು ಪೂಜೆ ಮಾಡ್ಕೊಂಡ್ರಿ? 7 ಗಂಟೆಗೆ. ಅವಾಗ ಇರ್ತದೆ ಅದು ರಾಖಿ. ಓಹೋ ಹೋ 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 ಹೋ. ಹ್ಞೂ ಹ್ಞೂ. ಎಲ್ಲರ ಮನ್ಯಾಗನು, ಎಲ್ಲರ ಮನ್ಯಾಗನು ಏನೇನು ಪೂಜೆ, ಏನೇನು ಪೂಜೆ ಮಾಡ್ತಾರ?
ನಾ ಒಂದ್ ಸ್ವಲ್ಪ ಲೇಟ್ ಮಾಡ್ಕೊಂಡ್ ಬಂದೇನಿ. ಆರತಿ ಬೆಳಗ್ತಾರಿ, ಹೂವ ಏರಿಸ್ರತ್ತಲ್ರಿ, ಎಡಿ ಅದ್ ಮಾಡ್ತಾರ ರೀ.
ಹ್ಞೂ ಹ್ಞೂ
ಎಡಿ ಮಾಡಿ ಆರತಿ ಬೆಳಗ್ತಾರ. ಆರತಿ ಹ್ಞೂ ರೀ.
ನಿಮಗ? ಹಾಂ.
ನಮ್ಗ ಆರತಿ ಹ್ಞೂ ರೀ, ಅಕ್ಕರ ಅಲ್ರಿ, ತಂಗಿರ ರೀ.
ಅಕ್ಕಗಳ ತಂಗಿಗಳ ಬೆಳಗ್ತಾರ.
ಹ್ಞೂ ರೀ, ಆರತಿ ಬೆಳಗ್ತಾರ ರೀ.
ಹಾಂ ಹ್ಞೂ
ಅವ್ರು ಹಿಂಗ ವಿಭೂತಿ ಹಚ್ಚಿ ಹಿಂಗ ಕುಂಕುಮ ಹಚ್ತಾರ ರೀ.
ಹಾಂ, ಕುಂಕುಮ ಹಚ್ತಾರ.
ಹಿಂಗ ಹಿಂಗ ಹಚ್ಚಿಂದ್ರಿ ಆರತಿ ಬೆಳಗ್ತಾರ ಹಿಂಗಂದ್ರಿ.
ಹಾಂ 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 ಹ್ಞೂ ರಾಖಿ ಕಟ್ಟೋ ಉದ್ದೇಶ ಏನಪ್ಪ ಗೊತ್ತೈತೆ ನಿಮ್ಗೆ?
ಹಿಂಗ ರಾಖಿ ಕಟ್ಟಿಂದ್ರಿ ಅವ್ರಿಗೆ ರೊಕ್ಕ ಕೊಟ್ಟು ಕಾಸು.
ಹಂಗೆ ಕಟ್ಟಿಸ್ಕೊಂಡ್ರಿ ನೀನ ನಿಂದ ಸಂಬಂಧ ಅಲ್ಲ, ಆತು ಸಂಬಂಧ ಆತು.
ಅದು ಅದು ತಂಗಿ ಮತ್ತು ಅಣ್ಣರ ಸಂಬಂಧ
ಏನಾದ್ರ ಉದ್ದೇಶ ಏನು? ಅಕ್ಕಿನ ತಂಗಿನ ಅಥವಾ ಅಕ್ಕನ್ನ ರಕ್ಷಣೆ ಕೊಡ್ಬೇಕು.
ಗಟ್ಟಿ ಇರ್ಬೇಕ.
ನೀನು ರಕ್ಷಣೆ ಕೊಡ್ಬೇಕು. ಹಂಗ ರಾಖಿ ಕಟ್ಟಿಸ್ಕೊಂಡು 100 ರೂಪಾಯಿ ಕೊಟ್ಟು ಕೈ ಬಿಡುದಲ್ಲ. ಯಾಕ ರಕ್ಷಣೆ ಕೊಡ್ಬೇಕು? ಎಂಥ ಟೈಮ್ನಲ್ಲಾದ್ರೂ ಆಕಿಗೆ ರಕ್ಷಣೆ ಕೊಡಬೇಕು ಅನ್ನೋ ಉದ್ದೇಶ ಅದು. ಹೌದಿರಲ್ಲ? ಅಕ್ಕಾರಿಗೆ ನಿಮ್ಮ ತಂಗಿಗೆ ಅಷ್ಟೇ ಅಲ್ಲ, ಬೇರೆ ಸಹೋದರಿಯರಿಗೂ ನೀವು ಗೌರವಿಸ್ಬೇಕು. ಹೆಣ್ಮಕ್ಳನ್ನ ಅಕ್ಕ ತಂಗಿ ಥರ ನೋಡಬೇಕು. ಯಾವುದೇ ಕೆಟ್ಟ ಭಾವನೆ ವಿಚಾರ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ಹಬ್ಬ ಮಾಡ್ಯಾರೇನಪ್ಪ. ಹೌದಾ? ಏ ರಾಖಿ ಕಟ್ಟಿದ್ದು ನಾನು 100 ರೂಪಾಯಿ ಕೊಟ್ಟೆ ಮುಗೀತು, ನಾ ಹಿಡಿದು ಬಡಿ ಆಗ್ಬಾರ್ದು. ಅಕ್ಕ ತಂಗಿ ಇವತ್ತು ನಾಳೆ ಕುಸ್ತಿ ಹಿಡಿಬಾರ್ದು. ಹಿಡಿತೀರಿನ? ಪೆನ್ನಿನ ಸಲುವಾಗಿ, ನೋಟ್ಬುಕ್ಕಿನ ಸಲುವಾಗಿ, ನನ್ನ ಪೆನ್ನು ನನ್ನ ನೋಟ್ಬುಕ್ ಅಂತ ಕುಸ್ತಿ ಹಿಡಿಯೋದು ಮತ್ತೆ ನಾಳೆ. ಇವತ್ತು
ನಾನು ನಿನ್ನೆ ಖುಷಿ ಇದ್ದೇನೆ ಕರೆ ಹೇಳ್ಬೇಕಂದ್ರೆ.
ನೋಡ, ಎದ್ರ ಸಲುವಾಗಿ ಹಿಡಿದಪ್ಪ?
ನನ್ರಿ ಅದು ಒಂದು ಪೆನ್ ಇತ್ತಾರಿ.
ಹಾಂ
ಈ ಪೆನ್ ರೀ ಇದು ನಂಗೆ ಕೊಡು ಕೊಡು ಅಂದಾರಿ. ನಮ್ಮ ತಂಗಿ ರೀ ಕೊಡು ಆಕಿ ಬರೇ ಬುಕ್ಕ ತುಂತ ರೀ.
ಹಾಂ ಹಾಂ ಹಾಂ
ಕೊಡು ಕೊಡು ಅಂದ್ ಕೊಡ್ಲಿಲ್ಲ ರೀ.
ಹಾಂ
ಆ ಪೆನ್ ಕಸ್ಕೊಂಡು ಓಡಿ ಆ ಪೆನ್ ಕೊಟ್ಟು ಓಡಿ ಆರಿ.
ಹಾಂ
ಒಂದು ಎರಡು ಅಕ್ಷರ ಮುರಿದು ಮುಡಿದ್ರಿ.
ಹಾಂ ಮತ್ತೆ ಓಡೋಗಿ ನೀ ಕಸ್ಕೊಂಬಂದಿ
ಇದು ಮೂಲಿಲ್ರಿ ಅಲ್ರಿ, ಮೂಲಿಲ್ರಿ ಜಗ್ಗಿ ಹೋಗದ್ ಕಾಸು ಪೆನ್ ಕಸ್ಕೊಂಬಂದ್ರಿ.
ನೋಡ್ದ ಇದು ಏನ? ಮತ್ತೆ ಯಾರ ಅಕ್ಕನ ಜೋಡಿ ಜಗಳ ಮಾಡ್ರಿ ಇದೇ ವಾರದಾಗ?
ಇದು ಸನಿದ್ರ ಜಗಳ
ಮಾಡಿಲ್ಲ. ನೀನು ಮಾಡಿಲ್ಲ. Very good. ಇವ ಒಬ್ನ ಕಿಡ್ಡಿ ಕಿಡ್ಡಿ ಅವ ಪೆನ್ನಿನ ಸಲ ಜಗಳ ಮಾಡಿ
ಮತ್ತ ಪೆನ್ ಮುಡೋದೇ ಇಲ್ರಿ.
ಪೆನ್ ಮುಡ್ದ ಇಲ್ಲ.
ಈ ಚಲೋ ಪೆನ್ ಮುಡ್ತಾರ.
ಆಯ್ತು ಅಡಿ ಇರುವಲ್ದಕ್ಕ. ಒಟ್ಟು ಈ ಥರ ಮಾಡ್ರಿ, ರಕ್ಷಣೆ ಕೊಡ್ರಿ. ನಿಮ್ಮ ತಂಗಿಗೆ ಅಷ್ಟೇ ಅಲ್ಲ, ಬೇರೆ ಸಹೋದರಿಯರಿಗೂ ಬೇರೆ ಹೆಣ್ಮಕ್ಳಿಗೂ ಗೌರವಿಸ್ಬೇಕು.
ಇವತ್ತ ಟೀಚರ್ ನಮ್ಮ ಮಕ್ಕಳು ಸೆಟ್ ಮಾಡಿಲ್ರಿ. ಹೋಗತ್ತ ನಿಮ್ಮ ಕೈಯಾರ ರಾಖಿನ ಕಟ್ಟಿಸ್ಬೋದಿಲ್ಲ ಅಂತ ಮಾತು ಹೊರಗೆ ಹೊಂಟೀನ್ರಿ.
ಸಿಟ್ಟು ಸಿಟ್ಟು ಎದ್ರ ಸಲುವಾಗಿ ಮಾಡಿದ್ಲು?
ಸುಮ್ಮನೆ ಇದ್ದಾರಿ.
ಹಾಂ
ನಮ್ಮ ಹಳೆಯನ್ನ ಮುಟ್ಟಿದ್ರಿ ಏನಾಗತ್ತ ಅನ್ಯಾರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕರ ರೀ ಅದಕ್ಕೆ ಮುಟ್ಟಕ್ ಹೊಂಟೇನ್ರಿ. ಸಿಟ್ ಸಿಟ್ ಮಾಡಿ ಬಿಡಾಕತ್ಲಿ. ನೀನ್ ರಾಖಿ ಬೇಡ ಅಂತ ಸಾಲಿ ಬರಾಕತ್ತೀನ್ರಿ.
ಹ್ಞೂ
ಹಳ್ಳಿ ನಮ್ಮ ಅವ್ವ ಬೇತ ಬೇದ ರಾಖಿ ಕಟ್ಸಿದ್ರಿ.
ಹಳೆಯನ್ ಮುಟ್ಟಕ್ ಬಿಡು ಅವಳು ನಿಮ್ಮ ಅಕ್ಕ.
ಹ್ಞೂ ರೀ.
ಹಾಂ, ಮತ್ತೆ ಏನಾರ ಮಾಡ್ತಿ ಅಂತ ಹೇಳಿ?
ನಾ ಏನ್ ಮಾಡ್ತೀನಿ ರೀ, ಸುಮ್ಮನೆ ಮುಟ್ಟಿ ಹೇಳ್ತೀನಿ ರೀ.
ಹಾಂ, ಮುಟ್ಟಕ್ ಬೇಡ ಅಂತ ಅವನು.
ಟೀಚರ್ರಿ
ಹ್ಞೂ ರೀ.
ಹಾಂ ಹ್ಞೂ ಚೂಡ್ತಾನ ಚೂಡ್ತಾನ.
ಇವಾಗ ಮುಟ್ಟುದು ಆಟ ಅಲ್ರಿ. ಒಕ್ಕನಾರ್ರಿ ಹಿಂಗ್ ಚೀರಿ ಚೂಟಿ ಆನ ಹಿಂಗ್ ಹಾಕೊಂಡ್ ಸುಮ್ ಹಾಕೊಂಡ್ರಿ.
ಏಯ್
ಈ ಕಪಾಳ ಹೆಂಗ್ ಚುಟ್ಟಿರ್ತಾರ ಹಂಗ ಹಾಕೊಂಡ್ ಹಿಂಗ್ ತೋರಿ ಹಿಂಗ್ ಹೋಗ್ಬಿಡ್ತಾರ್ರಿ.
ಹಾಂ, ಅದಕ್ಕೆ ಅವರವ ಬೇಡ ಅಂತಾಳ. ಹಾಂ, ಆಯ್ತಾ ಇರುವಲ್ದಕ್ಕ. ಅಕ್ಕ ತಂಗಿಯರ ಸಂಬಂಧ ಅಂತ ಐತಿಲ್ಲ ಅದು ಹಾಡ, ಅಷ್ಟು ಚಂದ ಐತಿ ಅದು. ಹಾಂ
ಹಂಗದು ತವರಿಗೆ ಮಕ್ಕಳ್ರಿ.
ಹಾಂ, ಅದ. ಹಾಂ, ಇವ್ರಿಬ್ರ ಯೂನಿಫಾರ್ಮ್ ಹಾಕೊಂಬಂದಾರ ನೋಡು. ಸೂಪರ್ ಆಗ್ಯಾವ. ಬಾಬು ಒಬ್ಬ, ಮಲ್ಲಿಕಾರ್ಜುನ ಒಬ್ಬ. ಮಲ್ಲಿಕಾರ್ಜುನ, ನಿಮ್ಮನೆ ಅಡಿಗೆ ಏನೇನು ಮಾಡಿದ್ರಪ್ಪ ಇವತ್ತ?
ಇವತ್ತ್ರಿ ನಾವು ನಾಷ್ಟ ರೀ.
ಅಲ್ಲೋ, ಏನೋ ಪೂಜಾ ಮಾಡಿದ್ರಲ್ಲ, ಪೂಜಾ ಅಡಿಗೆ ಏನು ಮಾಡಿದ್ರು? ಉಂಡಿ. ಹಾಂ, ಅದನ್ನ ಪೂಜಾ ಮಾಡೋದನ?
ಉಂಡಿ ತಿನ್ಸುದ್ರಿ, ನಾವು ಅವ್ರಿಗೆ ತಿನ್ಸುದ್ರಿ.
ಉಂಡಿ ಸಿಹಿ ತಿನ್ಸೋದು ಒಟ್ಟ. ಹಾಂ ಹಾಂ ಹ್ಞೂ ಸಿಹಿ ತಿನ್ಸೋದು, ಸಿಹಿ ತಿನ್ಸೋದು. ಆಯ್ತಾ, ಮಸ್ತ್ ಆಗ್ತಾರ ಮಲ್ಲಿಕಾರ್ಜುನ್ ಚಿತ್ರ. ಸೂಪರ್.
ಇನ್ನ ಚಂದಾಗಿ ಆಗಿಲ್ರಿ.
ಚಂದಾಗ್ಯಾವ. ಹಾಂ, ಭಾಳ ಮಸ್ತ್ ಚಂದಾಗ್ಯಾವ. ಹೇಳು.
ಒಬ್ಬವ್ರಿ ಕುರುಡ್ ಇರ್ತಾನ ರೀ, ಒಬ್ಬ ಕಿವುಡ್ ಇರ್ತಾನ್ರಿ, ಒಬ್ಬ ಮೂಕ್ ಇರ್ತಾನ್ರಿ. ಅವ್ರ ಮೂರು ಮಂದಿ ಸಾಲಿಗೆ ಬಂದಿರ್ತಾರ್ರಿ.
ಸುಮ್ಮಿರೋ, ನಿಮ್ಗೆ ಹೇಳಿದ್ನಿ ಯಾಕೆ ಖಜ?
ಸಾಲ್ಯಾಗ ಇರ್ತಾರ್ರಿ. ಅವ್ರ ಸಾಲ್ಯಾಗ ಇದ್ದಿದ್ ಬ್ಯಾಸರ ಇರ್ತೈತ್ರಿ ಅವ್ರ.
ಕುರುಡ, ಮೂಕ, ಕಿವುಡ.
ಹ್ಞೂನ್ರಿ.
ಹಾಂ, ಸಾಲ್ಯಾಗ ಇದ್ದಿದ್ದು ಬೇಸರ ಆಗೈತೆ ಅವ್ರಿಗೆ.
ಅವ್ರ ಸಾಲ್ ಬಿಟ್ಬಿಡ ನಾವ್ ಎಲ್ಲಾರು ಅಡ್ಡಾಡಕ್ ಹೋಗ್ಯಾರ್ರಿ. ಬಾ ದೂರ ಹೋಗಿ ಕಾಸ ಹೊಟ್ಟೆ ಹಸಿತೈತ್ರಿ.
ತಿರ್ಗ್ಯಾಡಕ್ ಹೋಗ್ ಬರ್ರಿ ಅಂತ ಮೂರು ಮಂದಿ
ಹಾಂ ಹಾಂ ಹಾಂ
ಮಾತಾಡ್ಕೊಂಡ್ ಹೋಗ್ಯಾರ್ರಿ. ಹೋಗಿರಿ ಅಲ್ಲೊಂದು ಬಾಳ ದೂರ ಬಿಟ್ಟು ಬಂದ್ಬಿಟ್ಟಿರ್ತಾರ.
ಬಾಳ ದೂರ ಬಿಟ್ಟು ಬಂದಿವಿ.
ಇನ್ನೊಂದು ಊರ್ ಸಮೀಪ ಇರ್ತೈತಿ ಯಾರಿ, ಅಲ್ಲೊಂದು ಹಳ್ಳ ಇರ್ತೈತ್ರಿ. ಹಳ್ಳದಾಗ ಹೋಗಿ
ಅವ್ರಿಗೆ ಆ ಕುಡ್ಡುಗ ಈಜಾಡಕ್ ಬರಂಗಿಲ್ರಿ, ಕಿವುಡುಗ ಮೂಕುಗ ಈಜಾಡಕ್ ಬರ್ತೈತಿ. ಅವ್ರ ಈಜಾಡಕ್ ಕುಡ್ಡು ಬರಂಗಿಲ್ರಿ, ಕುಡ್ಡನ್ನ ನೀರ ದೂಗಿಸ್ಬಿಡ್ತಾರ್ರಿ. ಅವ ಹಂಗ ಗಬಕ್ ಗಬಕ್ ಅಂತಿರ್ತಾನರಿ. ಇವ್ರಿಬ್ರು ಜಿಗದು ಅವ್ನ ಎತ್ಕೊಂಡ ದಂಡಿಗೆ ಇಳಿಸ್ಬಿಡ್ತಾರ್ರಿ. ಈಜಾಡಿದಾರ ತೇಕ್ ಹತ್ತಿ ಹೊಟ್ಟೆ ಹಸ್ತಿರ್ತೈತಿ. ಹೊಟ್ಟೆ ಹಸ್ತೈತಿಲ್ಲ ಅಲ್ಲೊಂದು ಇನ್ನೊಂದ್ ಇಟ್ರಾಗ ನೆಲಕ ಬೀಳುವಂಗಿರ್ತಾರಂತ್ರಿ. ಹೊಟ್ಟೆ ಹಸ್ತೈತಿಲ್ಲ.
ಆಲದ ಮರ ಇರ್ತೈತ್ರಿ.
ಮುಂದಕ್ಕೆ ಹಾಕಾರಂತ್ರಿ. ಅಲ್ಲ ಊರಿನ ತಲುಪು ಮುಂದೆ ಊರ್ ಕಾಣ್ತಿರ್ತೈತಂತ್ರಿ. ಅಲ್ಲೊಂದ್ ಆಲ ಮರ ಇರ್ತೈತಂತ್ರಿ. ಆ ಆಲ ಮರ ಕುಂದಿರ್ತಾರಂತ್ರಿ. ಅದ್ರಾಗ ಮಾವಿನ ಹಣ್ಣ್ ಬೀಳ್ತಂತ್ರಿ.
ಅದ್ನ ಯಾರ್ ತಗೋತಾರ್ರಿ?
ಫಸ್ಟ್ ಯಾರ್ ತರ್ತಾರೆ?
ಆಲದ ಮರದಾಗ
ಮಾವಿನ ಹಣ್ಣು ಬೀಳ್ತೈತ್ರಿ, ಯಾರ್ ತಗೋತಾರ್ರಿ?
ಏ, ಯಾರು ಹೇಳ್ಬೇಡ್ರಿ.
ಯಾರು ಹೇಳ್ಬೇಡ್ರಿ.
ಏ ಡೋಂಬ ಕಿವ್ ಮಾಡಿ ಕುಂದ್ರದು.
ಯಾರ್ ತಗೊಂತಾರ್ರಿ?
ಫಸ್ಟ್ ಯಾರ್ ತಗೋತಾರ?
ಇವ ಕುರುಡನ್ನ ಒಬ್ಬವನ್ ಬಿಟ್ಟು ಇಬ್ರು ತಗೊಂತಾರ ಅವರು.
ಹೆಂಗ್ರಿ ಅಂತೀರಿ?
ಆಲದ ಮರ ಮಾವಿನ ಬೀಳಲ್ರಿ. ಕೇಳುವಂತೆ ಗಮನ ಇಟ್ಟು ಕೇಳಬೇಕು.
ನಮಗೆ
ಕುರುಡ ಕುರುಡ ಎಲ್ಲರೂ ಅಂದಾರಿ, ನಾ ಒಬ್ಬನ ಐತಲ್ರಿ ಕರೆಕ್ಟ್ ಆನ್ಸರ್ ಹೇಳ್ರಿ.
ಮತ್ತೆ ಇಕ್ಕೊಟ್ಟು ಅಂತೀವಿ.
ಆಲದ ಮರ ಅನ್ನೋದು ಲಕ್ಷ ಕೊಟ್ಟು ಕೇಳಿಲ್ಲ ನಾನು.
ಹೌದ್ರಿ ಟೀಚರ್, ನಮಗೂ ಮಜಾಕ ಹೆಂಗಂದ್ರಿ, ಆಲದ ಮರ ಅಂತ ಅಲ್ಲಿ ಗಿಡ ಅಂದ್ರೆ ಬ್ಯಾರೆದ ಒಗದಿರ್ತಾರ ಅಂತ ನಮಗ ಅನಿಸ್ರಿ. ಅವ್ರು ಬ್ಯಾರೆದ ಇಬ್ರು ತಗೊಂಡಿರ್ತಾರ, ನಾವು ಹಿಂಗ ಅಂತೀವ್ರಿ.
ನಾನು ಆಲದ ಮರ ಮಾವಿನ ಬೆಳಗಿಲ್ಲ.
ಫಸ್ಟ್ ಇವನು ಒಂದು ಆನ್ಸರ್ ಹೇಳನ್ರಿ. ಕುಡ್ಡನ್ ಏನ ಅಂದ್ರಿ, ಮತ್ತೆ ಇಕ್ಕಟ್ಟ ಅಂದ್ಬಿಡ್ತಾರ್ರಿ.
ನನಗ ಯಾಮಾರ್ಸಿದ್ರಲ್ಲ.
ನೀವು ಹೇಳ್ರಿ ನಮಗ.
ಮತ್ತ ಕಿವುಡ ಆಲ ಮರದ ಮತ್ ಯೋಚನೆ ಮಾಡಿದ್ರಿ, ಆಲ ಮರದ ಮೈ.
ಆಲದ ಮರ ಅನ್ನೋದು ನಾನು ಲಕ್ಷ ಕೊಟ್ಟು ಕೇಳಿಲ್ಲ. ನನಗೆ ಮೋಸ ಮಾಡ್ತೀರಿ. ನಡಿ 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 ನಡಿ. ಹೌದಪ್ಪ ಹುಡುಗರ, ನಡಿ ನಡಿ. ಎಲ್ಲಾರ ಮುಂದೆ ಬೇಕಪ್ ಮಾಡಿದ್ರು ನೋಡಿ ನನಗೆ ಎಲ್ಲಾರ ಮುಂದನ. ಅಬ್ಬಾ. ನನಗೆ ತುಂಬ ಅಲ್ಲ, ನನಗೆ ಯಾಮಾರ್ಸಿದ್ರಲ್ಲ ಎಲ್ಲರೂ ಕೂಡಿ ಇಷ್ಟು ಮಂದಿ ಮುಂದೆ. ಏ ಸಾಕಪ್ಪ, ಈಗ ಸಾಕು, ಈಗ ಸಾಕು. ಮತ್ತೆ ಊಟ ಆದ್ಮೇಲೆ ತುಂಬಿಸೋರು. ನೋಡ್ತಾ ನೋಡ್ತಾ ನನಗೆ ಯಾಮಾರ್ಸಿದ್ರು ನೋಡಿ. ಕಿವ್ಯಾಗ ಹೂವು ಇಟ್ರು ನೋಡು ಇಬ್ರು ಮೂರು ಮಂದಿ. ಇಚ್ಚಕ್ಕೊಬ್ಬ ಹೂವು ಇಟ್ಟ, ಇಚ್ಚಕ್ಕೊಬ್ಬ ಹೂವು ಇಟ್ಟ. ನಾ ಇವಾಗ ಹೇಳಿದ್ ಕೂಡ ನೀವ ಸೀರಿಯಸ್ ಕೇಳ್ತಾನಂತ ಇವಂದು ಭಾಳ ಸೀರಿಯಸ್ ಕೇಳಾಕುಂತೀನಿ ನಾನು. ಉತ್ತರ ಹೇಳೇ ಬಿಡ್ಬೇಕು, ಉತ್ತರ ಹೇಳೇ ಬಿಡ್ಬೇಕು ಅಂತೇಳಿ. ಉತ್ತರದಾಗ ಮೋಸ ಐತಿ. ಹೌದು ಕಳ್ಳ. ಹಾಂ, ಮತ್ತೆ ಗಮನ ಇಟ್ಟು ಇವನ್ ಸೀರಿಯಸ್ ಕೇಳತ್ತೀನಿ ನಾನು. ಇವ ಏನು ಹೇಳ್ತಾನ, ಅವು ಆನ್ಸರ್ ಹೇಳ್ಬೇಕು, ಆನ್ಸರ್ ಹೇಳ್ಬೇಕು ಅಂತೇಳಿ. ಹಿಂದೆ ಹೋಗ್ಬಿಟ್ಟದ ಬಾಲ, ಬಾಲ್ದಾಗ ಐತಿ ಉತ್ತರ.
ಲೇಸಿದ ಬರೀ ತಪ್ಪಾತೈತಿ.